ಪಂಚರ್ ಆಗುತ್ತೆ. ಈಗ ಹೊಲದಲ್ಲಿ ಎಳೆದಾಡ್ತೀವಿ, ಹೊಲದಲ್ಲಿ ಕೂಳೆ ಇರುತ್ತೆ ಅಥವಾ ಏನಾದರೂ ಮುಳ್ಳಿರುತ್ತೆ, ಪಂಚರ್ ಆಗುತ್ತೆ ಅನ್ನೋ ಭಯನೇ ಇರಲ್ಲ. ಯಾಕೆಂದರೆ ಟ್ಯೂಬ್ಲೆಸ್ ಸಾಲಿಡ್ ಟೈರ್ ಬರೋದ್ರಿಂದ ಟ್ಯೂಬ್ಲೆಸ್ಸು ಯಾವುದೇ ಕಾರಣಕ್ಕೂ ಪಂಚರ್ ಆಗಲ್ಲ. ಆರಾಮಾಗಿ ಈಸಿಯಾಗಿ ಹೊಲದಲ್ಲೆಲ್ಲ ಇದು ಕಳೆ ಕಟ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ತುಂಬ ಈಸಿಯಿಂದ ಬಂದು ನಿಮ್ದು ಯಾವುದೇ ಕಂಪ್ನಿ ಆಗಿ, ಯಾವುದೇ ಕಂಪ್ನಿ ಬ್ರಷ್ ಕಟರ್ ಆಗಿರ್ಬೋದು, ಆಲ್ರೆಡಿ ನಿಮ್ಮ ಹತ್ರ ಇತ್ತು ಅಂದರೆ ಯಾವುದೇ ಕಂಪ್ನಿ ಬ್ರಷ್ ಕಟರ್ ಆಗಿರ್ಬೋದು, ಎಲ್ಲ ಕಂಪ್ನಿ ಬ್ರಷ್ ಕಟರ್ಗಳು ಕೂಡ ಇದನ್ನು ಫಿಟ್ಟಿಂಗ್ ಮಾಡ್ಬೋದು, ಫಿಟ್ಟಿಂಗ್ ಆಗುತ್ತೆ. ಇದು ಫಿಟ್ಟಿಂಗ್ ಮಾಡೋ. ನಮಸ್ಕಾರ, ಇವತ್ತಿನ ವಿಡಿಯೋದಲ್ಲಿ ಸೈಕಲ್ಗೆ ಫಿಟ್ಟಿಂಗ್ ಮಾಡೋಕ್ಕೆ ಟ್ರಾಲಿ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಈ ಟ್ರಾಲಿ ಬಂದು ಎಲ್ಲ ರೀತಿ ಎಲ್ಲ ಕಂಪ್ನಿಗಳಿಗೂ ಬ್ರಷ್ ಕಟರ್ಗಳಿಗೂ ಕೂಡ ಕೂರಿಸ್ಕೋಬೋದು. ಅಂದರೆ ಈಗ ಆಲ್ರೆಡಿ ರೈತರು ನೋಡಿರ್ತಾರೆ, cycle trolley ಮೇಲೆ ಬ್ರಷ್ ಕಟರ್ನ ಕೂರಿಸ್ಕೊಂಡು ಯಾವ ರೀತಿ ಯೂಸ್ ಮಾಡ್ತಾರೆ ಅಂತ. ರೈತರು ಬಂದು cycle trolley rate ಬಂದು 3900 ಇದೆ, ಅಂದರೆ 3800ಕ್ಕೆ ಕೊಡ್ತಾ ಇದ್ದೀವಿ. ನೀವು ಇಲ್ಲಿ ಬಂದು ತಗೊಂಡ್ರೆ ಇನ್ನೂ 100 ರೂಪಾಯಿ ಕಡಿಮೆ ಕೊಡ್ತೀವಿ, 3700 ಕೊಡ್ತೀವಿ. ಈ ಕೊರಿಯರ್ ಚಾರ್ಜಸ್ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ. ನೀವು ಬಂದು ಇಲ್ಲಿ ಒಂದು ಸಲ ವಿಸಿಟ್ ಮಾಡಿದ್ರೆ ಯಾವ ಥರ ಫಿಟ್ಟಿಂಗ್ಸು ಇದೆಲ್ಲ ತೋರಿಸ್ಕೊಡ್ತೀವಿ. ಎಲ್ಲ ತೋರಿಸ್ಕೊಂಡು ನೋಡ್ಕೊಂಡು ತಗೊಂಡೋಗ್ಬೋದು.